ನಮಸ್ಕಾರ. ನಾವು ಕೆಲವೊಂದು ಕೆಲಸಗಳನ್ನು ಮಾಡಲೇಬೇಕು. ಎಲ್ಲ ನಾವು ಮಾಡ್ತಕ್ಕಂಥ ಎಲ್ಲ ಕೆಲಸದಿಂದ ಬರೀ ಲಾಭ ಅಷ್ಟೇ ತಗೋದಲ್ಲ, ಕೆಲವೊಂದು ಕೆಲಸಗಳನ್ನು ನಾವು ಮಾಡಬೇಕಾಗ್ತದೆ. ನಾವು ಮಾಡ್ತಕ್ಕಂಥ ಒಂದು ಮುಖ್ಯವಾದ ಒಂದು ಅವಶ್ಯವಾದ ಒಂದು ಕೆಲಸ ಯಾವುದು ಅಂತಂದರೆ ಸೇವೆ. ಜೀವನೋಪಾಯಕ್ಕಾಗಿ ನಾವು 108 ಕೆಲಸ ಮಾಡ್ತಿರ್ತೀವಿ, ಅದರಿಂದ ಲಾಭವನ್ನು ನಿರೀಕ್ಷಿಸ್ತೀವಿ, ಲಾಭವನ್ನು ಪಡ್ಕೊಳ್ತೀವಿ, ಅದರಿಂದ ಜೀವನ ಮಾಡ್ತೀವಿ, ಅದು ಸರಿ. ಆದರೆ ನಾವು ಮಾಡಲೇಬೇಕಾದಂಥ ಕೆಲಸಗಳು ಕೂಡ ಒಂದಿಷ್ಟು ಅದಾವ. ಅದರಿಂದ ಲಾಭ ಬರ್ತದೋ ಬಿಡ್ತದೋ ಗೊತ್ತಿಲ್ಲ, ಮಾಡಬೇಕು. ಅಂಥ ಕೆಲಸಗಳಲ್ಲಿ ಒಂದು ಕೆಲಸ ಯಾವುದು ಅಂದರೆ ಸೇವೆ. ನಾವು ಸೇವೆಯನ್ನು ಮಾಡಬೇಕಾಗ್ತದೆ. ಬದುಕಿನಲ್ಲಿ ಒಂದಿಷ್ಟು ನಮ್ಮ ಕೆಲಸಗಳ ಮಧ್ಯದಲ್ಲಿ ಒಂದಿಷ್ಟು ಸೇವೆ ಮಾಡಬೇಕಾಗ್ತದೆ. ಸೇವೆ ಅನ್ನೋದು ಕೂಡ ಒಂದು ಕೆಲಸನೇ, ಆದರೆ ಕೆಲಸ ಅನ್ನೋದಿಲ್ಲ, ನಾವು ಸೇವೆ ಅಂತೀವಿ. ಯಾಕಂದ್ರೆ ಅದರಲ್ಲಿ ಯಾವುದೇ ಒಂದು ನಿರೀಕ್ಷೆ ಇರಲ್ಲ. ನಿರೀಕ್ಷೆ ಇಲ್ಲದೆ ನಾವು ಮಾಡ್ತಕ್ಕಂಥ ಕೆಲಸ ಅದು. ಅದರಿಂದ ನಮ್ಗೆ ಏನೂ ಬೇಕಾಗಿಲ್ಲ, ನಾವು ಆ ಕೆಲಸ ಮಾಡಬೇಕಾದ್ರೆ ಮಾಡಿಬಿಡ್ತೀವಿ ಅಷ್ಟೇ. ಅದರಿಂದ ನಮಗೊಂದು ತೃಪ್ತಿ, ಮನಸ್ಸಿಗೊಂದು ಸಂತೃಪ್ತಿ. ಅದಕ್ಕಾಗಿ ಆ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಅಂತ ಸೇವಾ ಮನೋಭಾವದಿಂದ ನಾವು ಒಂದಿಷ್ಟು ಸೇವೆಯನ್ನು ಮಾಡಬೇಕಾಗ್ತದೆ. ಈ ಸೇವೆ ಯಾಕೆ ಮಾಡಬೇಕು ಅಂತಂದ್ರೆ, ಭಗವದ್ಗೀತೆಯಲ್ಲಿ ಒಂದು ಮಾತು ಬರ್ತದೆ, ಕೆಲಸ ಮಾಡೋಕ್ಕಷ್ಟೇ ನಮ್ಗೆ ಅಧಿಕಾರ ಆದ ಹೊರತು ಅದರ ಫಲವನ್ನು ನಿರೀಕ್ಷಿಸಲಿಕ್ಕೆ, ಪಡೀಲಿಕ್ಕೆ ನಮ್ಗೆ ಅಧಿಕಾರ ಇಲ್ಲ. ಅದು ಏನು ಸಿಗ್ತದೋ ಅದು ಸ್ವೀಕರಿಸ್ಬೇಕಷ್ಟೇ. ಕೆಲಸ ಮಾತ್ರ ನಾವು ಮಾಡಬೇಕು, ಅದು ನಮ್ಮ ಹಕ್ಕು. ಫಲಕ್ಕೆ ನಾವು ಹಕ್ಕುದಾರರಲ್ಲ. ಅದು ಕರ್ಮಣ್ಯವಾಧಿಕರಸ್ತೆ ಅನ್ನೋ ಶ್ಲೋಕದಲ್ಲಿ ಅಂತೂ ಸ್ಪಷ್ಟಪಡಿಸಲಾಗಿದೆ. ಈ ಸೇವಾ ಮನೋಭಾವನು ಅದನ್ನೇ ನಮಗೆ ತಿಳಿಸ್ಕೊಡ್ತದೆ. ನಮ್ಮ ಬದುಕಿನಲ್ಲಿ ನಾವು ಪ್ರತಿಯೊಂದು ಕೆಲಸದಲ್ಲಿಯೂ ಕೂಡ ಸೇವಾ ಮನೋಭಾವದಿಂದ ನಮ್ಮನ್ನು ನಾವು ಸಮರ್ಪಿಸಿಕೊಂಡು ಕೆಲಸ ಮಾಡಬೇಕಂತಂದ್ರೆ ನಾವು ಒಂದಿಷ್ಟು ಸೇವೆಯನ್ನು ಮಾಡೋದನ್ನು ರೂಢಿಸ್ಕೊಳ್ಬೇಕು. ಯಾವುದೇ ಕೆಲಸ ನಿರೀಕ್ಷೆಗಳಿಲ್ಲದೆ ಸುಮ್ಮನೆ ಸಮಾಜಕ್ಕಾಗಿ ಒಂದಿಷ್ಟು ಕೆಲಸ ಮಾಡಿಬಿಡೋದು, ಇತರರಿಗಾಗಿ ನಾವು ಒಂದಿಷ್ಟು ಕೆಲಸಗಳನ್ನು ಮಾಡಿಬಿಡೋದು. ಅದರಿಂದ ಅವರಿಗೆ ಒಳ್ಳೇದಾಗ್ತದೆ, ನಮಗೆ ಒಳ್ಳೇದಾಗ್ತದೋ ಅದು ನಾವು ವಿಚಾರ ಮಾಡಲ್ಲ ಆ ಸಂದರ್ಭದಲ್ಲಿ. ಅವ್ರಿಗೆ ಒಳ್ಳೇದಾಗ್ತಿರ್ತದ, ಅವ್ರಿಗೆ ಅವಶ್ಯಕತೆ ಇರ್ತದೆ, ಅಲ್ಲಿ ಆ ಪ್ರಸಂಗಕ್ಕೆ ಅವಶ್ಯಕತೆ ಇರ್ತದೆ, ಅದಕ್ಕಾಗಿ ನಾವು ಆ ಕೆಲಸವನ್ನ ಮಾಡ್ತಾ ಇರ್ತೀವಿ. ಅಂಥ ಸಂದರ್ಭದಲ್ಲಿ, ಸೇವೆ ಮಾಡುವ ಸಂದರ್ಭದಲ್ಲಿ ಇನ್ನೊಂದು ನಾವು ಗಮನಿಸಬೇಕಾದಂಥ ಒಂದು ವಿಚಾರ ಅಂದರೆ, ಆ ಸಮಯದಲ್ಲಿ ಸೇವೆ ಮಾಡುವ ಸಮಯದಲ್ಲಿ ಸಮಯವನ್ನು ನಾವು ನೋಡಬಾರ್ದು. ಸಮಯ ಮೀರಿ ಕೆಲಸ ಮಾಡಬೇಕು. ಅದು ಎಷ್ಟೇ ಸಮಯ ತಗೊಳ್ಳಿ, ಸ್ವಲ್ಪ ಸಮಯ ತಗೊಳ್ಳಿ, ಹೆಚ್ಚಿನ ಸಮಯ ತಗೊಳ್ಳಿ, ಆ ಕೆಲಸವನ್ನ, ಸೇವೆಯನ್ನು ಪೂರ್ಣಗೊಳಿಸುವವರೆಗೂ ನಾವು ವಿರಮಿಸೋದು ಅವಶ್ಯಕತೆ ಇಲ್ಲ, ಪೂರ್ಣಗೊಳಿಸಬೇಕು.
ದೊಡ್ಡದಾದ ಒಂದು ಸೇವೆಯಲ್ಲಿ ನಾವು ತೊಡಗಿಸ್ಕೊಂಡಿದ್ದೇವೆ ಅಂದ್ರೂ ಕೂಡ ಅದನ್ನು ಒಂದು ಹಂತಕ್ಕೆ ತಂದು ಮುಟ್ಟಿಸ್ಲೇಬೇಕು. ಅಲ್ಲಿ ನಾವು ಸಮಯವನ್ನು ನೋಡಬಾರ್ದು. ಇನ್ನು ನಾವು ಮಾಡಬೇಕಾದ ಇನ್ನೊಂದು ಕೆಲಸ ಏನಂದರೆ ಸತ್ಸಂಗ. ಸತ್ಸಂಗ ನಾವು ಅನೇಕ ಜನರ ಜೊತೆ ಒಡನಾಟ ಮಾಡ್ತಿರ್ತೀವಿ, ಅನೇಕ ಜನರ ಜೊತೆ ನಾವು ಬೆರೀತಿರ್ತೀವಿ. ಅದರಲ್ಲಿ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಕೆಲವರು ಒಳ್ಳೆಯವ್ರ ಮಾತುಗಳು ನಾವು ಕೇಳ್ತೀವಿ, ಕೆಲವು ಕೆಟ್ಟ ಮಾತುಗಳನ್ನು ಕೂಡ ಕೇಳ್ತೀವಿ. ಆದರೆ ಅಲ್ಲಿ ನಾವು ಅನಿವಾರ್ಯಕ್ಕಾಗಿ ಅನೇಕ ಜನರೊಂದಿಗೆ ಬೆರ್ತಿರ್ತೀವಿ. ಅಲ್ಲಿ ಒಂದು ಬದುಕಿನ ಅನಿವಾರ್ಯತೆ ಇರ್ತದೆ. ಆದರೆ ಸತ್ಸಂಗದಲ್ಲಿ ಹಂಗಲ್ಲ, ಅಲ್ಲಿ ಆನಂದ ಇರ್ತದೆ. ಬದುಕಿನ ಆನಂದಕ್ಕಾಗಿ ನಾವು ಏನು ಮಾಡ್ಬೇಕಂದ್ರೆ ಸತ್ಸಂಗದಲ್ಲಿ ಭಾಗಿಯಾಗಬೇಕು. ಸಾಧು ಸಂತರ ಮಹಾತ್ಮರ ಸನ್ನಿಧಿಗಳಲ್ಲಿ ನಾವು ಭಾಗಿಯಾಗಬೇಕು. ಅವರ ನುಡಿಗಳನ್ನು ಕೇಳಬೇಕು. ಕೇಳೋದ್ರಿಂದ ಮನದಲ್ಲಿ ಒಂದು ಪರಿವರ್ತನೆ ಉಂಟಾಗ್ತದೆ. ಸೇವೆ ಮಾಡಲಿಕ್ಕೆ ಮನ ಸಿದ್ಧ ಆಗ್ತದೆ. ಒಂದಿಷ್ಟು ನಮಗೆ ಹೊಸ ಲೋಕದ ಬಾಗಿಲು ತೆರೆದುಕೊಳ್ತದೆ. ಅದಕ್ಕಾಗಿ ಸತ್ಸಂಗ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಗಮನಿಸಬೇಕಾದಂಥ ಒಂದು ವಿಚಾರ ಏನಂತಂದ್ರೆ, ಅಲ್ಲಿ ಜಾಗ ನೋಡಬಾರ್ದು. ಯಾಕಂದ್ರೆ ಯಾವ ಮಹಾಪುರುಷ ಯಾವ ರೂಪದಲ್ಲಿ ಅದನ್ನು ನಮ್ಗೆ ಗೊತ್ತಿಲ್ಲ. ಸರಳವಾಗಿರ್ತಾರೆ ಅವರು, ಮಹಾತ್ಮರು ತುಂಬ ಸರಳಾಗಿರ್ತಾರೆ. ಅವ್ರಿಗೆ ಯಾವುದೇ ದೊಡ್ಡ ದೊಡ್ಡ ವೇದಿಕೆಗಳು, ದೊಡ್ಡ ದೊಡ್ಡ ಜಾಗಗಳ ಅವಶ್ಯಕತೆ ಇರೋದಿಲ್ಲ. ಅದಕ್ಕಾಗಿ ಅಲ್ಲಿ ಜಾಗ ನೋಡಬಾರ್ದು. ನಾವು ನಮ್ಮ ಸ್ಥಿತಿಗತಿಗೆ, ನಮ್ಮ ಪೊಸಿಷನ್ ತಕ್ಕಂಗೆ ಅಲ್ಲಿ ಕುಂತ್ರೆ ಹೆಂಗ, ನೆಲದ ಮೇಲೆ ಕುಂತ್ರೆ ಹೆಂಗ, ಏನಿಲ್ಲ, ಸರಳಾಗಿ ಕುಂದಿರ್ಬೇಕು. ಅಲ್ಲಿ ಸತ್ಸಂಗಕ್ಕೆ ಹೋಗಿವಿ, ನಾಲ್ಕು ವಿಚಾರ ತಿಳ್ಕೊಬೇಕಾಗ್ಯದ, ಕೇಳಿ ಆನಂದಿಸ್ಬೇಕಾಗ್ಯದ. ಅಲ್ಲಿ ಜಾಗ ನೋಡಬಾರ್ದು. ಅದಕ್ಕೆ ಸತ್ಸಂಗ ಮಾಡೋದನ್ನು ನಾವು ಮಾಡಬೇಕು. ಮತ್ತು ಇನ್ನೊಂದು ಕೆಲವೊಂದು ಮಾಡ್ತಕ್ಕಂಥ ಮುಖ್ಯ ಕೆಲಸಗಳಲ್ಲಿ ಇನ್ನೊಂದು ಏನಂದರೆ, ವಿನಂತಿ ಮಾಡ್ತಿರ್ತೀವಿ ನಾವು ಅನೇಕ ಸಂದರ್ಭಗಳಲ್ಲಿ, ಬದುಕಿನ ಅನೇಕ ಸಂದರ್ಭಗಳಲ್ಲಿ ನಾವು ಅನೇಕರಿಗೆ ವಿನಂತಿ ಮಾಡ್ಕೊಳ್ತೀವಿ, ರಿಕ್ವೆಸ್ಟನ್ನು ಮಾಡ್ತಿರ್ತೀವಿ. ವಿನಂತಿ ಮಾಡ್ಕೋ ಸಂದರ್ಭದಲ್ಲಿ ನಮಗಾಗಿ ನಾವು ವಿನಂತಿ ಭಾಳ ಮಾಡ್ಕೊತೀವಿ. ನಮಗಾಗಿ ನಾವು ವಿನಂತಿ ಮಾಡ್ಕೋ ಅವಶ್ಯಕತೆನೇ ಇಲ್ಲ. ಅದು ಏನಾಗ್ತದ ಆಗ್ತಿರ್ತದೆ. ಇನ್ನೊಬ್ಬರ ಸಲುವಾಗಿ ಏನು ನಾವು, ಇನ್ನೊಬ್ಬರ ಪರವಾಗಿ ನಾವೇನು ವಿನಂತಿ ಮಾಡ್ಕೊತಿರ್ತೀವಲ್ಲ, ಅಂಥ ಸಂದರ್ಭದಲ್ಲಿ ಸ್ವಾರ್ಥವಿಲ್ಲದೆ ನಿಸ್ವಾರ್ಥತೆಯಿಂದ ವಿನಂತಿಯನ್ನು ಮಾಡೋದನ್ನು ಕಲೀಬೇಕು ನಾವು. ಬೇರೆಯವರಿಗಾಗಿ ನಾವು ನಿಸ್ವಾರ್ಥತೆಯಿಂದ ವಿನಂತಿ ಮಾಡಕತ್ತೇವು ಅಂತಂದ್ರೆ ನಾವು ಎಲ್ಲ ಕೆಲಸಗಳು ನಮ್ಮವಾಗಿರ್ತವೆ. ಅದಕ್ಕೆ ಇನ್ನೊಬ್ಬರಿಗಾಗಿ ವಿನಂತಿಯನ್ನು ಮತ್ತೊಬ್ಬರ ಸಲುವಾಗಿ ಇನ್ನೊಬ್ಬರ ಬಳಿ ವಿನಂತಿ ಮಾಡ್ತಿರ್ತೀವಿ ನಾವು. ಅಂಥ ಸಂದರ್ಭದಲ್ಲಿ ನಮ್ಮ ಸ್ವಾರ್ಥ ನಾವು ನೋಡಬಾರ್ದು. ಆ ಕೆಲಸವನ್ನು ಕೂಡ ನಾವು ಮಾಡಬೇಕು. ಅಂದರೆ ನಿಸ್ವಾರ್ಥತೆಯಿಂದ ಪರರಿಗಾಗಿ ವಿನಂತಿಯನ್ನು ಮಾಡುವುದನ್ನು ಕೆಲಸ ನಾವು ಮಾಡಬೇಕು.
ಇನ್ನು ದಾನ ಮಾಡಬೇಕು. ದಾನವೂ ಕೂಡ ಬಹಳ ಮುಖ್ಯ. ದಾನ ಮಾಡುವಂಥ ಸಂದರ್ಭದಲ್ಲಿ ಒಂದಿಷ್ಟು ಖರ್ಚಿನ ಬಗ್ಗೆ ಬಹಳ ಗಮನ ಕೊಡಬಾರ್ದು. ದಾನ ಮಾಡಬೇಕಾದ್ರೆ ಮಾಡಿಬಿಡ್ಬೇಕಷ್ಟೇ. ಅಲ್ಲಿ ಹಿಂಗಾದ್ರೆ ಹೆಂಗ, ಹಂಗಾದ್ರೆ ಹೆಂಗ, ಅದಾಯ್ತಂದ್ರೆ ಹೆಂಗ, ಇದಾಯ್ತಂದ್ರೆ ಇಲ್ಲ. ಅಲ್ಲಿ ಅವಶ್ಯಕತೆ ಇದೆ, ನಾವು ದಾನ ಮಾಡೋಕೆ ಅರ್ಹತೆ ಇದೆ, ನಮ್ಗೆ ಅರ್ಹತೆ ಇದೆ, ಅಲ್ಲಿ ಅವಶ್ಯಕತೆ ಇದೆ ಅಂದಾಗ ಆ ದಾನ ಮಾಡಿಬಿಡ್ಬೇಕು. ಆ ಅರ್ಹತೆ ನಮ್ಗೆ ಎಷ್ಟು ಅರ್ಹತೆ ಇರ್ತದೆ ಅಷ್ಟು ದಾನ ನಾವು ಮಾಡಲೇಬೇಕು. ಅಲ್ಲಿಯೂ ಕೂಡ ನಾವು ಜಿಪುಣತನ, ಕಂಜೂಸ್ತನ ಮಾಡಿ ಲೆಕ್ಕಾಚಾರ ಹಾಕಿ ನಾವು ದಾನ ಮಾಡಬಾರ್ದು. ದಾನ ಮಾಡ್ಬೇಕಾದ್ರೆ ಮುಕ್ತವಾಗಿ ನಾವು ಎಷ್ಟೇ ಮಾಡಲಿ, ಅಲ್ಲಿ ಅವಶ್ಯಕತೆ ಇದೆ, ನಮ್ಗೆ ಅರ್ಹತೆ ಇದೆ, ದಾನ ಕೊಡುವ ಅರ್ಹತೆ ನಮ್ಮಲ್ಲಿದೆ, ದಾನ ಪಡೆಯುವ ಅವಶ್ಯಕತೆ ಅಲ್ಲಿದೆ ಅಂತ ದಾನ ಮಾಡಿಬಿಡ್ಬೇಕು. ಅದು ಹಣಕಾಸಿಂದ ಆಗ್ಬೋದು, ಮತ್ತೊಂದಾಗ್ಬೋದು, ಮತ್ತೊಂದಾಗ್ಬೋದು. ಇನ್ನು ದಯ ತೋರ್ಬೇಕಾದಂಥ ಸಂದರ್ಭದಲ್ಲಿ ನಾವು ನಮ್ಮ ಅವಶ್ಯಕತೆ ನೋಡಬಾರ್ದು. ನಮ್ಮ ಅವಶ್ಯಕತೆಗೆ ತಕ್ಕಂತೆ ದಯ ತೋರುವುದು ದಯ ಅಲ್ಲ. ಈ ರೀತಿಯಾಗಿ ನಮ್ಮ ಬದುಕಿನಲ್ಲಿ ಸೇವೆಯನ್ನು ನಾವು ಮಾಡಬೇಕು, ಸತ್ಸಂಗ ಮಾಡಬೇಕು, ವಿನಂತಿಗಳನ್ನು ಮಾಡಬೇಕು, ಇತರರಿಗಾಗಿ ದಾನ ಮಾಡಬೇಕು, ದಯ ತೋರಬೇಕು. ಇವೆಲ್ಲ ದೈವಿ ಗುಣಗಳನ್ನು ನಮ್ಮಲ್ಲಿ ನಾವು ಬೆಳೆಸ್ಕೊಳ್ಳೋದನ್ನು ಕಲಿಬೇಕು. ಇದರಿಂದ ಏನಾಗ್ತದೆ ಅಂದರೆ ನಮ್ಮ ಬದುಕಿನಲ್ಲಿ ಅದ್ಭುತ ಬದಲಾವಣೆಗಳು ಸಾಧ್ಯ ಆಗ್ತದೆ. ಅದಕ್ಕೂ ಆ ಅದ್ಭುತ ಬದಲಾವಣೆಗಳು ನಾವು ಕಾಣಬೇಕಂದ್ರೆ ಇವು ನಮ್ಮ ದಿನನಿತ್ಯದ ಕೆಲಸ ಇದ್ದಿರ್ತದೆ, ಅದ್ರ ಜೊತೆಗೆ ಇವು ಕೂಡ ಒಂದಿಷ್ಟು ಕೆಲಸ ಕಾರ್ಯಗಳನ್ನು ಮಾಡಲೇಬೇಕು. ಧನ್ಯವಾದಗಳು.